ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಗುರುಗಳಿಂದ ಯಾವ ಮಾರ್ಗದರ್ಶನ ಸಿಗ್ತಾ ಇದೆ ನಿಮಗೆ, ಗುರುಗಳಿಂದ ಏನು guidance ಸಿಗ್ತಾ ಇದೆ ಈ ವಾರದಲ್ಲಿ ಅಂತ ನೋಡೋಣ. ನೀವು ನಂಬಿರುವಂಥ ಗುರುಗಳಿಂದ ನಿಮಗೆ ಒಂದು ಏನು guidance ಸಿಗ್ತಾ ಇದೆ, ಏನು ಬರ್ತಾ ಇದೆ, ಏನಾಗಿದೆ ನಿಮ್ಮ ಜೀವನದಲ್ಲಿ ಅಂತ ತಿಳ್ಕೊಳ್ಳೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ದಯವಿಟ್ಟು ಬ್ಲೆಸ್ಸಿಂಗ್ಸ್ ಬೇಕು ಅಂದರೆ ನೋಡಿ, ಇಲ್ಲಾಂದರೆ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ, ಅದನ್ನು ಅಲ್ಲೇ ಬಿಟ್ಬಿಡಿ. ಗುರುಗಳಿಂದ ಏನು ಬ್ಲೆಸ್ಸಿಂಗ್ಸ್ನ ಸಿಗ್ತಾ ಇರುವಂಥದ್ದು ನಿಮಗೆ? ಸೊಲ್ಯೂಷನ್ ಸೊಲ್ಯೂಷನ್ ಅಂತ ಬಂದರೆ ನಿಮಗೆ ಇಲ್ಲಿ ನಿಮ್ಮ ಸೊಲ್ಯೂಷನ್ ಯಾಕೆ ಸಿಗ್ತಾ ಇಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ನಿಮ್ಮ ಪ್ರಯತ್ನ ಅಲ್ಲಿ ದೇವರ ಪ್ರಯತ್ನ ಎರಡೂ ತುಂಬ ಅವಶ್ಯಕತೆ ಇದೆ. ಹಾಗಾಗಿ ಸೊಲ್ಯೂಷನ್ ಎಲ್ಲಿದೆ ಅಂತಂದರೆ ಮೊದಲನೇದು ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಅದು ನಿಮ್ಮ ಕೈಲೇ ಇದೆ. ಆ ಸೊಲ್ಯೂಷನ್ ಏನಿದೆ, a solution to your problems is at hand, ನಿಮ್ಮ ಕೈಲೇ ಇದೆ. ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಎಲ್ಲೂ ಇಲ್ಲ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಸೊಲ್ಯೂಷನ್ ಬಗ್ಗೆ ನೀವೇ ಸರಿಯಾಗಿ ತಿಳ್ಕೊಳ್ಬೇಕು ಅಂತ ಬಂದಿರುವಂಥದ್ದು. ಕೆಲವೊಂದು ವಿಚಾರಗಳನ್ನು let go ಮಾಡಿ ನಿಮ್ಮ ಈಗೋನ ಒಂದು ಸ್ವಲ್ಪ ಪಕ್ಕಕ್ಕಿಟ್ಟು ಸ್ಪಿರಿಚುವಲಿ ಕಡೆ ಹೆಚ್ಚು ಗಮನನ ಕೊಡಿ. ನೀವು ಹೋಗ್ತಾ ಇರುವಂಥ ದಾರಿ ಯಾಕೆ ಅಡೆತಡೆಗಳಾಗ್ತಾ ಇದೆ, ಇಷ್ಟರೊಳಗಡೆ ನಾನು ಆಲ್ರೆಡಿ ತುಂಬ ಎತ್ತರವಾಗಿ ನೀವು ಅಂದ್ಕೊಂಡಿರುವಂಥ ಕನಸುಗಳಾಗಿರ್ಬೋದು, ನೀವು ಅಂದ್ಕೊಂಡಿರುವಂಥ ಜಾಗ ಆಗಿರ್ಬೋದು, ಅದು ಯಾಕೆ ಮುಟ್ಟೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ನಿಮ್ಮ ಈಗೋ ಅಂತ ಕೂಡ ಬರ್ತಾ ಇರುವಂಥದ್ದು. ಒಂದಿಷ್ಟು ಪ್ರೊಟೆಕ್ಟರ್ ಆಗಿ ನಿಂತಿದ್ದಾರೆ. ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದ್ರೂ ಕೂಡ ಅದನ್ನು ಸೈಡಿಗೆ ಎತ್ತಿಟ್ಟು ಬಾಬಾ ನಿಮ್ಮ ಜೊತೆ ತುಂಬ ಕನೆಕ್ಟ್ ಆಗಿ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ನಿಮ್ಮ ಫ್ಯಾಮಿಲಿಗೆ ಇಲ್ಲಿ ಪ್ರೊಟೆಕ್ಟ್ ಆಗಿ ನಿಂತಿದ್ದಾರೆ ಅಂತ ಬಂದಿರುವಂಥದ್ದು. ಒಂದಿಷ್ಟು ನೆಗೆಟಿವಿಟಿ ಏನಿತ್ತು, ನೆಗೆಟಿವ್ ಥಾಟ್ಸ್ಗಳು ಏನಿತ್ತು ನಿಮ್ಮ ಜೀವನಕ್ಕೆ ಮೈಂಡಿಗೆ ಬರ್ತಾ ಇರುವಂಥದ್ದು, ಬಾಬಾ ಅವರನ್ನು ನಂಬಿ ನಿಮ್ಮ ಜೀವನದಲ್ಲಿ ಅರ್ಧ ಸಮಸ್ಯೆಗಳನ್ನು ದೂರ ಮಾಡಿದ್ದಾರೆ. ನಂಬಿರುವಂಥವ್ರಿಗೆ, ಬಾಬಾನ ನಂಬಿರುವಂಥವ್ರಿಗೆ ಇಲ್ಲಿ ನಿಮಗೆ ಆಗಿರುವಂಥ ನೆಗೆಟಿವಿಟಿ ಅರ್ಧದಷ್ಟು ನೆಗೆಟಿವಿಟಿನ ತೆಗೆದು ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಕಂಪ್ಲೀಟಾಗಿ ತೆಗೆದು ಹಾಕ್ತಾರೆ, ಪಾಸಿಟಿವ್ ಆಗಿ ಇರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಗಿಫ್ಟ್ ಬರೋದ್ರಲ್ಲಿ ಇದೆ. ಸಡನ್ನಾಗಿ ಬಾಬಾ ಅವರಿಂದ ಒಂದು ಗ್ರ್ಯಾಂಡ್ ವಿಶಸ್ ಪ್ರೇಯರ್, ನೀವು ಏನು ಪ್ರೇಯರ್ ಮಾಡ್ಕೊಂಡಿದ್ರಿ ಅದನ್ನು ಗ್ರ್ಯಾಂಟ್ ಮಾಡ್ತಿದ್ದಾರೆ. ವಿಶಸ್ ಏನಿತ್ತು ಅದನ್ನು ಫುಲ್ಫಿಲ್ ಮಾಡ್ತಿದ್ದಾರೆ ನಿಮ್ಮ ಗುರುಗಳು ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಗುರುಗಳಿಂದ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದೆಲ್ಲವೂ ಕೂಡ ನಡೆಯುತ್ತೆ. ಸಡನ್ನಾಗಿ ಒಂದು ಗಿಫ್ಟ್ ಮುಖಾಂತರ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಒಂದಿಷ್ಟು ಏನಂತ ಅಂದರೆ ಎಲ್ಲರ ಜೊತೆನೂ ಒಂದೇ ಥರ ಇರೋದಕ್ಕೆ ಪ್ರಯತ್ನಗಳನ್ನ ಪಡಿ. ನೀವು ಕೆಲವರು ಇಲ್ಲಿ ಒಂದೇ ರೀತಿಯಲ್ಲಿ ಇಲ್ಲ, ನಿಮಗೆ ಸಮಸ್ಯೆ ಮಾಡಬೇಕು ಅಂತ ಅಂದ್ಕೊಂಡಿರೋರ ಮುಖದಲ್ಲೂ ಕೂಡ ನಿಮ್ಮ ಮುಂದೆನೇ ಒಂಥರ ನಗ್ನಗ್ತಾ ಇದ್ದಾರೆ, ಹಿಂದೆನೇ ಒಂಥರ ಇದ್ದಾರೆ.
ಮೂರು ವ್ಯಕ್ತಿಗಳಿಂದ ನಿಮಗೆ ಸಮಸ್ಯೆಗಳಾಗಿರ್ಬೋದು. ಆ ಮೂರು ಜನ ವ್ಯಕ್ತಿರು ಕೂಡ ಡಿಫ್ರೆಂಟ್ ಕ್ಯಾರೆಕ್ಟರ್ ವೈಸ್ ಇರ್ಬೋದು. ನಿಮ್ಮ ಸಮಸ್ಯೆಗಳು ಕೂಡ ಅವರು ಸಹ ಹೆಲ್ಪ್ ಮಾಡಿರ್ಬೋದು, ಸಮಸ್ಯೆಗಳನ್ನು ಮಾಡಿರ್ಬೋದು ಅಂತ ಬಂದಿರುವಂಥದ್ದು. ಬಟ್ ಗುರುಗಳಿಂದ ನಿಮಗೆ ಹೆಲ್ಪ್ ಸಿಕ್ಕುತ್ತೆ. ಕೆರಿಯರ್ ಕೆರಿಯರ್ಗೆ ನಿಮ್ಮ ಕೆರಿಯರ್ ಏನಿದೆ, ನಿಮ್ಮ ಕೆರಿಯರ್ಗೆ ಬಾಬಾ ಅವ್ರ ಬ್ಲೆಸ್ಸಿಂಗ್ಸ್, ಗುರುಗಳ ಬ್ಲೆಸ್ಸಿಂಗ್ಸ್ ಇದೆ ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ನಿಮ್ಮ ಸಮಸ್ಯೆಗಳು ಏನಿತ್ತು, ಒಂದು ಇಂಪಾರ್ಟೆಂಟ್ ಕರ್ಮಗಳೇನಿತ್ತು, ಒಂದು ಡಾರ್ಕ್ನೆಸ್ ಏನಿತ್ತು ನಿಮ್ಮ ಜೀವನದಲ್ಲಿ, ಅದೆಲ್ಲವೂ ಕೂಡ ಆ ಡಾರ್ಕ್ನೆಸ್ ಎಲ್ಲವೂ ಕೂಡ ಬರ್ನ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಒಂದು ಹೊಸ ಬೆಳಕು ಮೇಲೆ ಸ್ಟಾರ್ಟ್ ಆಗುತ್ತೆ. ಏನು ಬ್ಲ್ಯಾಕ್ ಆಗಿ ನಿಂತಿತ್ತು, ನಿಮ್ಮ ಡಾರ್ಕ್ನೆಸ್ ಏನಾಗಿತ್ತು, ಫೈನಾನ್ಷಿಯಲಿ ಆಗಿರ್ಬೋದು, ಸಮಸ್ಯೆಗಳನ್ನು ಯಾರೆಲ್ಲ ಎದುರಿಸ್ತಾ ಇದ್ದರೆ ಅವ್ರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ಅಂತ ಬಂದಿರುವಂಥದ್ದು. ಗುರುಗಳನ್ನು ನಂಬೇಡಿ ದಯವಿಟ್ಟು, ಇಲ್ಲಿ ಡೋಂಗಿ ಬಾಬಾಗಳನ್ನು ನಂಬೇಡಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಡೌಟ್ ಪಡ್ತಾ ಇರ್ಬೋದು ನಿಮ್ಮ ಗುರುಗಳನ್ನು, ನೀವು ಡೌಟ್ ಪಡೋದಕ್ಕೆ ಹೋಗಬೇಡಿ, ನಂಬಿಕೆ ಇಟ್ಟು ಮುಂದುವರಿರಿ, ಎಲ್ಲವೂ ಕೂಡ ನಡೆಯುತ್ತೆ. ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ತಾ ಇದ್ರಿ, ನಿಮ್ಮ ಕೈಲಿ ಆಗಿರುವಂಥ ಕೆಲವೊಂದು ಕೆಲವು ಜನಗಳಿಗೆ ನಿಮ್ಮ ಹೆಲ್ಪಿಗೆ ಕೇಳ್ಕೊಂಡು ಬರ್ಬೋದು, ನಿಮಗೆ ಹೆಲ್ಪ್ ಮಾಡಿ ಅಂತ, ಅವ್ರಿಗೆ ಸಹಾಯನ ಮಾಡಿ ದುಡ್ಡಿನ ವಿಚಾರವಾಗಿ ನಾನು ಇನ್ನೊಂದು ರೂಪದಲ್ಲಿ ಬಂದು ನಿಮಗೆ ಸಹಾಯನ ಮಾಡ್ತೀನಿ ಅಂತ ಕೂಡ ಗುರುಗಳು ಹೇಳ್ತಾ ಇದ್ದಾರೆ. ಮ್ಯಾ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ, ನಿಮಗೆ ದುಡ್ಡು ಯಾರ್ದೋ ಮುಖಾಂತರ ಗುರುಗಳು ತಂದು ಕೊಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಇಲ್ಲಿ ನಿಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಮ ಡ್ರೀಮ್ ಬಗ್ಗೆ ಆಗಿರ್ಬೋದು, ತುಂಬ ಹಂಬಲ್ ಲೈಫಲ್ಲಿ ಇದ್ ಇರ್ಬೋದು ನೀವು. ಬಟ್ don't worry, ಕರೆಕ್ಟಾಗಿರುವಂಥ ಡಿಸಿಷನ್ನ ತಗೊಂಡಿದ್ದೀರಾ ನೀವು. ನಿಮ್ಮ ಡ್ರೀಮ್ ಏನಿತ್ತು ಅದೆಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನೋ ಒಂದು ಮೆಸೇಜಸ್ ನಿಮ್ಮ ಗುರುಗಳಿಂದ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಬ್ಬ ವ್ಯಕ್ತಿಗಳಿಂದ ಆಗಿರ್ಬೋದು, ಯಾರ್ದೋ ಮುಖಾಂತರ ನಿಮ್ಮ ಆಸೆಗಳು ಏನಿತ್ತು ಅದೆಲ್ಲವೂ ಕೂಡ ನೆರವೇರುತ್ತೆ ಅಂತ ಒಂದು ಮೆಸೇಜ್ ಬರುತ್ತೆ. ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ. ಗುರುಗಳನ್ನು ನಂಬಿದ್ದೀರಾ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನಿಮ್ಮ ಮನಸ್ಸಲ್ಲೇ ಆಗಿರ್ಬೋದು, ಜನಗಳ ಮನಸ್ಸಲ್ಲಾಗಿರ್ಬೋದು, ಪ್ರತಿಯೊಂದಲ್ಲೂ ಕೂಡ ದೇವರು ಇರ್ತಾರೆ. ಹಾಗಾಗಿ ನಿಮ್ಮ ಹಾರ್ಟ್ ಆಗಿರ್ಬೋದು, ನಿಮ್ಮ ಮೈಂಡನ್ನು ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಎಲ್ಲದರಲ್ಲೂ ಕೂಡ ಭಗವಂತ ಇರ್ತಾನೆ, ಗುರುಗಳು ಇರ್ತಾರೆ. ಹಾಗಾಗಿ ಹಾರ್ಟಲ್ಲಿ ಮೈಂಡಲ್ಲಿ ಇಟ್ಟು ಪೂಜೆನ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ಇಡೀ ಪ್ರಪಂಚನೇ ನಿಮ್ದಾಗಿರುವಾಗ ಯಾಕೆ ಯೋಚನೆ ಮಾಡ್ತಾ ಕೂತಿದ್ರ ಒಬ್ಬಂಟಿಯಾಗಿ ಅಂತ ಕೂಡ ಬಂದಿರುವಂಥದ್ದು. ಬಿ ಹ್ಯಾಪಿ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಒಂದು ಹಾರ್ಡ್ ಲೈನ್ ಏನಿತ್ತು, ಒಂದು ಆ ಹಾರ್ಡ್ ಲೈನನ್ನು ತೆಗೆದಾಕಿ ನಿಮಗೆ ಒಂದು ಒಳ್ಳೆ ದಾರಿ ಮಾರ್ಗದರ್ಶನನ ಗುರುಗಳು ಕೊಡ್ತಾ ಇರುವಂಥದ್ದು. ಒಳ್ಳೆ ದಾರಿಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಎಷ್ಟು ದಿನ ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಒಂದು ಒಳ್ಳೆ ದಾರಿಲಿ ಕರ್ಕೊಂಡು ಹೋಗ್ತಾರೆ. ಬಾಲ್ ಬಾಬಾ ಇಸ್ ನಿಮ್ಮ ಗುರುಗಳು is always ಯಾವಾಗ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ನೀವೇನು ಬಾಬಾ ಗುರುಗಳ ಮುಂದೆ, ಬಾಬಾ ಮುಂದೆ ಪ್ರೇಯರ್ನ ಮಾಡ್ಕೊಂಡಿದ್ರಿ, ಅದು ನೆರವೇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಅದಕ್ಕೆ ಒಂದು ಒಳ್ಳೆ ಪ್ರತಿಫಲಗಳು ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಇಲ್ಲಿ ಕೆಲವರು ಇಲ್ಲಿ ತುಂಬ ಕಷ್ಟಪಡ್ತಾ ಇದ್ದಾರೆ, ದಯವಿಟ್ಟು ಸಫರ್ ಮಾಡ್ತಾ ಇದ್ದಾರೆ, ಲಾಸಲ್ಲಿ ಯಾರಿದ್ದಾರೆ ಅಂಥವ್ರಿಗೆ ನೀವು ಕೇಳ್ಕೊಂಡು ಬರೋರಿಗೆ ಹೆಲ್ಪ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಎಲ್ರೂ ಈಕ್ವಲ್ ಆಗಿ ನೋಡಿ, ಈಕ್ವಲ್ ಆಗಿ treat treat all peoples equal ಅಂತ ಬಂದಿರುವಂಥದ್ದು. ಅಂದರೆ ಎಲ್ಲರಲ್ಲೂ ಕೂಡ ಎಲ್ಲರೂ ಕೂಡ ಒಂದೇ ಥರ ನೋಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮಗೆ ತುಂಬ ಅಬಾಂಡೆನ್ಸ್ ಬರ್ತಾ ಇರುವಂಥದ್ದು, ತುಂಬ ಬ್ಲೆಸ್ಡ್ ನಿಮಗೆ ಸಿಗ್ತಾ ಇರುವಂಥದ್ದು, ತುಂಬ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿ ಪವರ್ ನಿಮಗೆ ಸಿಗ್ತಾ ಇರುವಂಥದ್ದು, ತುಂಬ ಇಲ್ಲಿ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ನೀವೇನು ಕಷ್ಟಪಟ್ಟಿದ್ದೀರ ಅದಕ್ಕೆ ಒಂದು ಒಳ್ಳೆ ರೀತಿಯ ಪ್ರತಿಫಲಗಳು ನಿಮಗೆ ಸಿಗ್ತಾ ಇರುವಂಥದ್ದು ನಿಮ್ಮ ಗುರುಗಳಿಂದ. Any one any times anywhere look for Singh, ಅವ್ರು ನಿಮ್ಮ ಕನೆಕ್ಷನ್ಗೆ ಬರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಯಾವಾಗಲೂ ನಿಮ್ಮ ಗುರುಗಳನ್ನು ನೀವು ಎನಿ ಟೈಮಲ್ಲಿ ಬೇಕಾದರೂ, ಯಾವಾಗ ಬೇಕಾದರೂ, ಎಲ್ಲಿ ಬೇಕಾದ್ರೂ ಕೂಡ ಕರೀರಿ, ಯಾವಾಗಲೂ ನಿಮ್ಮ ಗುರುಗಳು ನಿಮ್ಮ ಜೊತೆ ಇರ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಗುರುಗಳಿಂದ ಈ ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಗುರುಗಳಿಂದ ಒಳ್ಳೆ ಮಾರ್ಗದರ್ಶನ ಸಿಗಲಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you.